ತಮ್ಮ ವೇತನ ಪಾವತಿ ಮಾಡುವಂತೆ ಆಗ್ರಹಿಸಿ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಇಂದು ಗಾರ್ಮೆಂಟ್ಸ್ ಕಾರ್ಮಿಕರು ಪ್ರತಿಭಟನೆ ಮಾಡಿದರು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹೊನಗನಹಳ್ಳಿ ಗ್ರಾಮದ ಗಾರ್ಮೆಂಟ್ಸ್ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸುಮಾರು ಮೂರು ತಿಂಗಳಿಂದ ವೇತನ ನೀಡದೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಕೂಡಲೇ ವೇತನ ಪಾವತಿ ಮಾಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇವ್ರಿಂತ್ರ ಬರತ್ತೇವ್ರಿ ದೇವ್ರ ಪಿರ್ಗಿಲಿಂತ ರೀ. ನಮ್ಮ ಹುಡುಗರಿಗೆ ಅದು ಪ್ರಾ ಇದು ಫೀದು ಪರ ಪ್ರಾಬ್ಲಮ್ ಅದಾವೆ ರೀ. ಅದ್ರ ದಶಿಂದ ನಾವು ಇದು ಸಂಘದಾಗ ಸಾಲ ಅದು ತೆಗ್ದೀವಿ ರೀ. ಅವು ಎಲ್ಲ ತುಂಬೇಕು ರೀ ನಾವು. ಎರಡೂವರೆ ಎಲ್ಲ ಮೂರು ಎರಡೂವರೆ ತಿಂಗ್ಳಾಯ್ತು ರೀ ಪೇಮೆಂಟ್ ಪೇಮೆಂಟ್ ಕೊಡೋರು ಯಾರು?
ಪೇಮೆಂಟ್ ಕೊಡೋದು ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಆಯ್ತು ರೀ?
ಎರಡೂವರೆ ಇದು ಎಲ್ಲ ತಿಂಗ್ಳಾಯ್ತು, ಎರಡು ಮೂರು
ಎರಡುವರೆ ತಿಂಗಳ, ಮೂರು ತಿಂಗಳು ಆಯ್ತು ಅನ್ಸುತ್ತೆ
ಮೂರು ತಿಂಗಳಾಯ್ತು
ಮೂರ್ ತಿಂಗಳ ಆಯ್ತ್ರಿ.
ತಿಂಗ್ಳಾಯ್ತು.
ಮೂರು ತಿಂಗಳು ಕಂಪ್ಲೀಟ್ ಆಯ್ತು.
ಮೂರು ತಿಂಗಳು.
ಎಷ್ಟು ಜನ ವರ್ಕರ್ಸ್ ಅದೇರಿ ಅಲ್ಲಿ?
ಇಲ್ಲಿ ಬಿಜಾಪುರ ಕಂಪ್ನಿಯಲ್ಲಿ ಬಂದ್ಬಿಟ್ಟು ಸರ್ ಇವಾಗ.
ಅಲ್ಲಿ ಅವ್ರು ಮಾತಾಡೋದು.
ಬಿಜಾಪುರ ಕಂಪನ್ಯಾಗ ಎಷ್ಟ್ ಜನ ಅದಿರಿ?
ನಲ್ವತ್ತು ಜನ ಅದಾರ ರೀ.
ಏನ್ ಪ್ರಾಬ್ಲಮ್ ಐತಿ ಕೇಳ್ಕೊಂಡ್ರಿ ಹೋದ್ರಿ. ಇಲ್ಲ ಎರಡ್ ದಿನದಾಗ ನಿಮ್ಗೆ ಏನೈತಿ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಮ್ಮ ಅಂದ್ರು. ಅವ್ರು ಹೊಳ್ಳಿ ಬಂದಿಲ್ಲ ರೀ ಫ್ಯಾಕ್ಟ್ರಿಗೆ. ಬಂದ್ ಹೋಗ್ತೀವಿ ಒಂದ್ಸರಿ, ನಾವು ಏನದ್ರದ ಲೀಗಲ್ ಆಗಿ ಏನ್ ಕಾನೂನು ಪ್ರಕಾರ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ, ಅದನ್ನ ಬಂದ್ ನಿಮ್ಗೆ ಎಲ್ಲ ಹೇಳ್ತೀವಮ್ಮ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರಿ ಅವ್ರ ಮೇಡಮ್. ಬಂದ್ ಇನ್ನೂ ತನ ಅವ್ರು ಹೊಳ್ಳಿ ರೆಸ್ಪಾನ್ಸ್ ಮಾಡಿಲ್ಲ. ನಮಗ್ ಯಾಕಂತ ಕೇಳಿಲ್ರಿ ಯಾರು ಬಂದಿಲ್ಲ.
ಇಪ್ಪತ್ತು ಇಪ್ಪತ್ತೆಂಟು ದಿನ ಆಯ್ತು ಇವತ್ತಿಗೆ ಬಂದು ಹೋಗಿ.
ಹಾ, ಎಷ್ಟು ಅವ್ರು ಬಂದ್ ಹೋಗಿದ್ದು ಇಪ್ಪತ್ ಇಪ್ಪತ್ತೈದು ದಿವಸ ಆಯ್ತ್ರಿ ಅವ್ರು ಬಂದ್ ಹೋಗಿ. ನಮ್ಮ ಹೆಸರು ಲಕ್ಷ್ಮೀ ಪತ್ತಾರ್ ಅಂತ ಹೇಳ್ರಿ. ನಾವು ಕಾರ್ಜೋ ಗ್ರಾಮದಿಂದ ಬಂದೀವ್ರಿ. ನಾವು ಹೊನಗನಹಳ್ಳಿ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾ ಇದ್ರಿ. ಎರಡು ಫ್ಯಾಕ್ಟ್ರಿ ಐತ್ರಿ ನಮ್ದು ಇಲ್ಲಿ, ಬಿಜಾಪುರ ಫ್ಯಾಕ್ಟ್ರಿ ಒಂದು, ಹೊನಗನಹಳ್ಳಿಯಾಗ ಒಂದ್ರಿ. ಅಲ್ಲಿ ಹೊನಗನಹಳ್ಳಿಯಲ್ಲಿ ಐದ್ನೂರು ಜನ ಕೆಲಸ ಮಾಡ್ತಿದ್ರು. ಸ್ಯಾಲ್ರಿ ಕರೆಕ್ಟಾಗಿ ಹಾಕ್ಲಾರ್ಕೆ ಸ್ವಲ್ಪ ಕಡಿಮೆ ಆಗೈತಿ ಈಗ. ಇಲ್ಲಿ ಬಂದ್ಬಿಟ್ಟು ಐವತ್ತು ಜನ ಅದಾರ ಇಲ್ಲಿ ವರ್ಕರ್ಸ್. ಆದ್ರೆ ಮತ್ತೆ ಮೂರು ತಿಂಗಳಿಂದ ನಮ್ಗೆ ಸ್ಯಾಲ್ರಿ ಹಾಕಿಲ್ಲ. ಪಿ ಎಫ್ ಕಟ್ ಮಾಡ್ತಾ ಇದ್ದಾರೆ. ಒಂದ್ ವರ್ಷ ಆಯ್ತು. ಅವ್ರು ನಮ್ಮ ಕಡೆಯಿಂದ ಕಟ್ ಮಾಡ್ಕೋತಾರ, ಅವ್ರು ಆಫೀಸ್ ಕಟ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಕಟ್ಟೇ ಇಲ್ಲ ರೀ ಅವರು. ಆದ್ರೆ ನಮ್ಗೆ ಕರೆಕ್ಟಾಗಿ ಸ್ಯಾಲ್ರಿ ಆಗ್ಲಾರ್ಕ ನಮ್ಗೆ ಪ್ರಾಬ್ಲಮ್ ಭಾಳ ಆಗೈತಿ. ಈಗಾಗಲೇ ಒಂದ್ಸರಿ ನಾವು ಬಂದು ಡಿ ಸಿ ಸರ್ಗೆ ಮನವಿ ಮಾಡಿ ಹೋಗಿವಿ, ಅವರು ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಮತ್ತೆ ಲೇಬರ್ ಆಫೀಸರ್ ಬಂದು ನಿಮ್ದು ಏನು ಪ್ರಾಬ್ಲಮ್ ಐತಿ ಕೇಳ್ಯಾರ, ಅವರು ಬಂದು ನಮ್ಗೇನು ಹೇಳಿಲ್ಲ. ಆತು, ನಾವು ಈಗ ಎರಡು ಮೂರು ದಿನ ಟೈಮಿಂಗ್ ತೊಗೊಂಡಿದ್ರು ಅವರು. ಮೂರು ದಿನದಾಗ ನಿಮ್ದು ಏನು ಪ್ರಾಬ್ಲಮ್ ಐತಿ ನಾವೆಲ್ಲ ಕ್ಲಿಯರ್ ಮಾಡ್ತೀವಿ, ನಮ್ಮಿಂದ ಒಂದು ಲೆಟರ್ ಬರ್ಸ್ಕೊಂಡು ಸಿಗ್ನೇಚರ್ ಮಾಡಿಸ್ಕೊಂಡು ಹೋದ್ರು. ಆದ್ರೂ ಅದಕ್ಕೆ ಏನೋ ಅವರು ರೆಸ್ಪಾನ್ಸ್ ಅನ್ನು ಮಾಡಿಲ್ಲ. ಆದ್ರೆ ಓನರ್ ಹುಬ್ಳಿಯಲ್ಲಿ ಇರ್ತಾರಂತ ಇವ್ರು ಹೇಳ್ತಾರೆ. ಅವ್ರು ಒಂದು ಸರ ಬಂದಿಲ್ಲ. ಅವ್ರು ನಮ್ದು ಏನೋ ಕಷ್ಟನೂ ಕೇಳಿಲ್ಲ, ಸುಖನೂ ಕೇಳಿಲ್ಲ. ಅವರು ಪೇಮೆಂಟು ಕರೆಕ್ಟಾಗಿ ಹಾಕ್ತಾ ಇಲ್ಲ. ಒಂದ್ ಸರಿ ಬಂದಿದ್ರು ನಾವು ಪ್ರತಿ ಸಲ ನಾವು ಸ್ಯಾಲ್ರಿ ತಗೋಬೇಕಾದ್ರೆ ಸ್ಟ್ರೈಕ್ ಮಾಡ್ಬೇಕು ಒಂದು, ಇಲ್ಲಾಂದ್ರೆ ನಾವು ಎಲ್ಲಾರು ಸೇರ್ಬಿಟ್ಟು ಓನರ್ಗೆ ಹೋಗಿ ಕೇಳೋಣ, ಹಾಕ್ತಿವಿ ಹಾಕ್ತಿವಿ ನಾಲ್ಕು ದಿನ ಬಿಟ್ಟು, ಎಂಟು ದಿನ ಬಿಟ್ಟು, ಹದಿನೈದು ದಿನ ಬಿಟ್ಟು, ಆದ್ರೂ ಏನೋ ಒಂದು ಪ್ರಾಬ್ಲಮ್ ಆದಾಗ ಅವಾಗ ಮಾತ್ರ ನಮ್ಮ ಸ್ಯಾಲ್ರಿ ಅವ್ರು ಹಾಕೋದು. ಅಲ್ಲಿ ತನಕ ನಮ್ಮ ಸ್ಯಾಲ್ರಿ ಅವ್ರು ಹಾಕಂಗಿಲ್ಲ.
ಇದು ಎಷ್ಟು ಸರ್ತಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ ನೀವು?
ಅವ್ರ್
ಅಂದರೆ ಪ್ರತಿ ಸಾರಿ ಪೇಮೆಂಟ್ ತೊಗೋಬೇಕಂದ್ರೆ ಪ್ರೊಟೆಸ್ಟ್ ಮಾಡ್ತಿಬೇಕು ಅಂತ ಅಂದರು.
ಹಾ, ಪ್ರತಿ ಸಾರಿ ಪೇಮೆಂಟ್ ತಗೋಬೇಕಾದ್ರೆ ನಾವು ಅವ್ರಿಗೆ ಹೇಳ್ಬಿಟ್ಟ ಸ್ಟ್ರೈಕ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ಬಿಟ್ಟನ ತಗೊಳ್ದ್ರಿ.
ಅಂದರೆ ಈಗ ಎಷ್ಟು ಸರ್ತಿ ಮಾಡಿದ್ದೀರಿ ಪ್ರತಿಭಟನೆ ಆಲ್ರೆಡಿ?
ಒಂದು ಎರಡು ಮೂರು ಸಲ ಆಲ್ರೆಡಿ ನಾವು ಮಾಡಿದೀವಿ ರೀ.
ಎರಡು ಮೂರು ಸರ್ತಿ ಆಲ್ರೆಡಿ ಮಾಡಿದ್ದೀರಿ, ಅಂದರೂ ಇದೇ ಥರ ಮಾಡ್ತಾ ಇದ್ದಾರೆ.
ಹಾಂ ಹಾಂ ನಾವಲ್ಲಿ ಏಳು ಏಳು ವರ್ಷದಿಂದ ಕೆಲಸ ಮಾಡ್ತೀವಿ.
ಅಲ್ಲ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀರಿ ಇಲ್ಲಿ?
ಈ ಪ್ರಭಂಜನ್ ಬ ಆದ ಆದ ಆಗೋಕ್ಕಿಂತ ಮುಂಚೆ ನಮ್ದು ಸದಾಶಿವ ಇತ್ತು. ಅವಾಗ ಏನೂ ಪ್ರಾಬ್ಲಮ್ ಇದ್ದಿದ್ದಿಲ್ಲ. ನಮಗೆಲ್ಲ ಕರೆಕ್ಟಾಗಿ ಸ್ಯಾಲ್ರಿನೂ ಹಾಕಿತ್ತು, ನಮ್ದೆಲ್ಲ ಕರೆಕ್ಟಾಗಿ ವರ್ಕ್ ವರ್ಕರ್ಸು ಬರ್ತಿದ್ರು. E S I P F ಎಲ್ಲ ಕರೆಕ್ಟಾಗಿ ಬರ್ತಿತ್ತು. ಮತ್ತು ವರ್ಕರ್ಸುನು ಅಲ್ಲಿ ಆ ಆ ಸದಾಶಿವ ಇದ್ದಾಗ ಐದುನೂರು ಜನ ಇದ್ದೀವಿ ರೀ.
ಅಂತ ನಾವು ಹೊನ್ನಟಗಿಲಿಂದ ಕೆಲ್ಸಕ್ಕೆ ಬರ್ತೇವೆ ರೀ. ಒಂದು ಕ್ರೋಸರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬರ್ತೀವಿ ರೀ ಅಲ್ಲಿಂದ ಕೆಲ್ಸಕ್ಕೆ. ಮೊದಲು ಸದಾಶಿವ ಇದ್ದಾಗೂ ಬರ್ತಿದ್ದೇವೆ ರೀ. ಅವಾಗ ಕರೆಕ್ಟ್ ಕಂಪಲ್ಸರಿ ಸ್ಯಾಲ್ರಿನೂ ಆಗ್ತಿತ್ತು ರೀ. ಮತ್ತು ಇ ಎಸ್ I P ಎಫ್ನು ಕಟ್ ಆಗ್ತಿತ್ತು. ಮತ್ತು ನಮ್ಗೆ ಏನರ ಎಮರ್ಜೆನ್ಸಿ ಸ್ಯಾಲ್ರಿ ಲೇಟ್ ಆಗಿದ್ರು ನಾವು ಓನರಿಗೆ ಕೇಳಿದ ತಕ್ಷಣ ಅವ್ರು ನಮ್ಗೆ ಅಡ್ವಾನ್ಸ್ ಕೊಡ್ತಿದ್ದರು ರೀ. ಇವಾಗ ಪ್ರಭಂಜನ ಬಂದಿದ ನಂತರ ಏನಾಗಿದೆ, ಭಾಳ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ರೀ ಸ್ಯಾಲ್ರಿದು. ಏನೇ ಕಷ್ಟ ಇದ್ದರೂ ಕೇಳಿದ್ರು ಅಡ್ವಾನ್ಸ್ನು ಸಿಗೋದಿಲ್ಲ ರೀ. ಆಮೇಲೆ ಸ್ಯಾಲ್ರಿನೂ ಪರ್ ಮಂತ್ ಆಗೋದಿಲ್ಲ ರೀ. ಇವಾಗ ಮೂರು ತಿಂಗಳು ಸ್ಯಾಲ್ರಿ ಆಗಿಲ್ಲ ರೀ. ಮೊನ್ನೆ ಎರಡು ಹಬ್ಬ ಹೋದವ್ರಿ, ಅವರೆಲ್ಲ ಎಷ್ಟು ಜನ ಹತ್ತು ರೀ ಸರಿ ಸ್ಯಾಲ್ರಿ ಇಲ್ಲ ಸಂಬಂಧ ಓನರಿಗೆ ಕಾಲ್ ಮಾಡಿದ್ರೆ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ ರೀ ಅವರು. ಪ್ರತಿ ಇದೇ ಸಲ ಎರಡು ಸಲ ಮೂರು ಸಲ ನಾವು ಸ್ಟ್ರೈಕ್ ಮಾಡಿನೇ ಪೇಮೆಂಟ್ ತೊಗೋಬೇಕ್ರಿ ಅಲ್ಲಿ.